ನೀವು chitraloka ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀಗಂಧ ಮುಗೀತು ಅಂದರೆ ಮುಗೀತು, ತುಂಬಾ ಒಂಥರ ಕಷ್ಟಪಟ್ಟೆ ಮುಗಿಸಿದ್ವಿ. ಆ್ಯಕ್ಚುಲಿ ಮುಂಜಾನೆ ಮಂಜು ಅದು ನೆಕ್ಸ್ಟ್ ನಾನು ಮಾಡಿದ್ದದು. ಮುಂಜಾನೆ ಮಂಜು ಹೆಂಗೆ ನನಗೆ ಬಂತು ಅಂತಂದರೆ, ಆ ಕಾಡ್ಗೋಡಿಲಿ ಶೂಟಿಂಗ್ ಮಾಡ್ತಿದ್ವಿ ಶ್ರೀಗಂಧ. BV Radha ಅವ್ರ ಮನೆ ಕ್ಯಾರೆಕ್ಟ್ರು ಮನೆಯಲ್ಲಿ ಮಾಡೋಂಥದ್ದು. ಅಲ್ಲಿ ಕಾಶಿ, ಸುಧಾರಾಣಿ, BV Radha ಅವರು ಅವರೆಲ್ಲ ಪಾರ್ಟಿಸಿಪೇಟ್ ಮಾಡೋದಿತ್ತು. ಒಂದು ದಿವಸ ಬೆಳಗ್ಗೆ ಶೂಟಿಂಗ್ ಎಲ್ಲ ಹೋಗಿ ಪ್ರಿಪೇರ್ ಮಾಡ್ಕೋತಿದ್ವಿ. ಇವರೆಲ್ಲ ಬಂದರು. ಯೂಶ್ವಲಿ ಬೆಂಗಳೂರಲ್ಲಿ ಶೂಟಿಂಗ್ ಅಂತಂದ್ರೆ 9 ಗಂಟೆಗೆ ಶುರುವಾಗೋದು, ಅದಕ್ಕಿಂತ ಮುಂಚೆ ಏನು ಶುರುವಾಗಲ್ಲ. ಸೊ ಸುಧಾರಾಣಿ ಅವರೆಲ್ಲ ಬಂದು ರೆಡಿ ಮಾಡ್ತಿರ್ಬೇಕಾದ್ರೆ ಅವರು ಬಂದು ನನ್ನ ಹತ್ರ ಒಂದು ಇದನ್ನು ಹೇಳಿದ್ರು, ನಿಮಗೆ ಇವರು ಸಂದೇಶ್ ನಾಗರಾಜು ನಿಮ್ಮ ಹತ್ರ ಮಾತಾಡ್ಬೇಕಂತೆ ಅಂತಂದ್ರು. ಏನು ಮಾತಾಡ್ತಾರೆ ಅಂತಂದೆ. ಇಲ್ಲ ಗೊತ್ತಿಲ್ಲ ನನಗೆ, ಮಾತಾಡಬೇಕು ಅಂತಿದ್ದಾರೆ. ಅಂದರೆ ಸಂದೇಶ್ ನಾಗರಾಜ್ ಹೆಸರು ಗೊತ್ತಿತ್ತು. ಯಾಕೆ ಗೊತ್ತಿತ್ತು ಅಂದ್ರೆ ಅವ್ರು ಒಂದೇ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ತೊಗೊಂಡ್ಬಿಟ್ಟಿದ್ರು ಅವರು. ಮಣ್ಣಿನ ದೋಣಿನಲ್ಲಿ ಅವ್ರು ದೊಡ್ಡ ಪ್ರೊಡ್ಯೂಸರು, ತುಂಬ ಜೋರಾಗಿ ಮಾಡ್ತಾರೆ ಅನ್ನೋದು ಆ ಥರದ್ದು ಅದೆಲ್ಲ ಬಂದ್ಬಿಟ್ಟಿತ್ತು. ತುಂಬ ಜೊತೆಗೆ ಅವರು ಸುಧಾರಣೆ ಮಾಡಿದ್ರಲ್ಲ, ಅವರು ಹೇಳಿದ್ರು ಅವರು. ಆಮೇಲೆ ಏನಂತೆ ಅಂತ ನಾನು ಫಸ್ಟೇ ಸುಮ್ಮನೆ ಅವ್ರ ಹತ್ರ ಏನೋ ಗೊತ್ತಿಲ್ಲದೆ, ಅವ್ರ ಪರಿಚಯ ಇಲ್ಲದೆ ಅವ್ರು ಫೋನ್ ಮಾಡಿ ಅವ್ರಿಗೆ ಮಾಡಿ ಅವ್ರು ಇನ್ನೇನೋ ಹೇಳೋದು ಆ ಥರದ್ದು ಬೇಡ ಅಂತ ಹೇಳ್ಬಿಟ್ಟು ಕೇಳಿದೆ, ಏನಕ್ಕೆ ಏನಕ್ಕೆ ಅಂತ. ಗೊತ್ತಿಲ್ಲ ಅವ್ರಿಗೆ, ಏನಾದ್ರು ಒಂದು ಪ್ರಾಜೆಕ್ಟ್ ಮಾಡೋ ಐಡಿಯಾ ಇರ್ಬೋದು ನಿಮಗೆ, ನಿಮ್ಮ ಜೊತೆಗೆ, ಸೊ ನಿಮಗೆ ಕಂಫರ್ಟಬಲ್ ಅಂತ ಅನ್ಸಿದ್ರೆ ನೀವು ಮಾತಾಡ್ಕೊಳ್ಳಿ ಅಂತ ಅಂದ್ರು ಅವರು ಸುಧಾರಾಣಿ. ಸರಿ, ನಂಬರ್ ಕೊಟ್ಟರು. ಆ್ಯಕ್ಚುಲಿ ಈ ನಂಬರಿಗೆ ಮಾಡ್ಬೇಕಂತೆ ಅಂತಲೇ ಹೇಳಿದ್ರಲ್ಲಿ. ಅಲ್ಲೇ ಪಕ್ಕದಲ್ಲಿ ಯಾವುದೋ ಒಂದು ಲ್ಯಾಂಡ್ ಲೈನ್ ಇತ್ತು, ಎಲ್ಲ ರೆಡಿ ಆಗ್ತಿದ್ವಲ್ಲ, ರೆಡಿ ಆಗ್ತಿರ್ಬೇಕಾದ್ರೆ ಹೋಗಿ ಮಾತಾಡಿದೆ. ಈ ಥರ ಸರ್ ಅವರು, ಸಾರ್ ಅಂತಲೇ ಅನ್ನೋರು ಸಂದೇಶ್ ನಾಗರಾಜ್ ಅವರು. ಸೊ ನಿಮ್ಮ ಜೊತೆಗೆ ಮಾತಾಡಬೇಕು, ಒಂದು ಪ್ರಾಜೆಕ್ಟ್ ಮಾಡೋಣ ಅಂತಿದ್ದೀವಿ, ಸೊ ನೀವು ಯಾವಾಗ ಫ್ರೀ ಆಗ್ತೀರಾ, ನಿಮ್ದು ಯಾವಾಗ ಮುಗಿಯುತ್ತೆ ಅದು ಶ್ರೀಗಂಧ ಅಂತಂದ್ರು. ಅದು ಆಲ್ಮೋಸ್ಟ್ ಇಲ್ಲಿ ಬೆಂಗಳೂರಿಗೆ ಬಂದು ಅಲ್ಲಿ ಆನೆಗೊಂದಿಲಿ ಮಾಡ್ಬೇಕಾಗಿರೋದು ಪ್ಯಾಚ್ ವರ್ಕ್ ಇಲ್ಲಿತ್ತು. ಸೊ ಇನ್ನೊಂದು 4-5 ದಿವಸ ಆಗುತ್ತೆ ಶೂಟಿಂಗು, ಅದಾದಮೇಲೆ ಒಂದಷ್ಟು ದಿವಸ ಬಿಟ್ಟು ಮಾಡ್ಬೋದು ನಾವು ಅಂತಂದೆ ನಾನು. ಸರಿ, ನಮ್ಮ ಮನೆ ಅಡ್ರೆಸ್ ಇಂಥ ಕಡೆ ಇದೆ, ಇಲ್ಲಿ ಬಂದು ಭೇಟಿ ಆಗ್ತೀರಾ ಅಥವಾ ನಾನೇ ನಿಮ್ಮ ಜಾಗಕ್ಕೆ ಶೂಟಿಂಗ್ ಜಾಗಕ್ಕೆ ಬರ್ತೀನಿ ಅಂತಂದರು. ನಾನು ಶೂಟಿಂಗ್ ಜಾಗಕ್ಕೆ ಅವ್ರನ್ನ ಅವಾಯ್ಡ್ ಮಾಡಿದೆ. ಆ್ಯಕ್ಚುಲಿ ನಾವು ಯಾವುದೋ ಟೆನ್ಷನಲ್ಲಿ ಇರ್ತೀವಿ, ಇನ್ನೆಲ್ಲ ಇರ್ತೀವಿ, ಆಮೇಲೆ ಅದು ಮುಗಿಸ್ಬೇಕು ಬೇಗ ಆದಷ್ಟು ಇದನ್ನು ಟೆನ್ಷನಲ್ಲಿದ್ದೆ ನಾನು. ಸೊ ಬೇಡ, ನಾನೇ ನಿಮ್ಮ ಇದಕ್ಕೆ ಬರ್ತೀನಿ ಅಂತ ಹೇಳಿದೆ, ನಿಮ್ಮ ಮನೆಗೆ ಬರ್ತೀನಿ. ಸದಾಶಿವನಗರದಲ್ಲಿ ಮನೆ ಇತ್ತು ಅವ್ರದ್ದು ಅವಾಗ. ಅಲ್ಲಿಗೆ ಶೂಟಿಂಗ್ ಎಲ್ಲ ಮುಗೀತು, ಶೆಡ್ಯೂಲ್ ಮುಗಿದು ಒಂದೆರಡು ದಿವಸಕ್ಕೆ ಹೋಗಿ ಭೇಟಿಯಾದೆ ಅವ್ರ ಮನೇಲೆ. ಭೇಟಿಯಾಗಿ ಎಲ್ಲ ಮಾತುಕತೆ ಆಡಿದ್ರೆ ಈ ಥರದ್ದು ಒಂದು ಕಾದಂಬರಿ ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ರು ಅವರು. ಮುಂಜಾನೆ ಮುಂಜಾನೆ ಈಚನೂರು ಜಯಲಕ್ಷ್ಮಿ ಅವ್ರ ಕಾದಂಬರಿನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ರು. ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ರು, ಇದನ್ನೇ ಮಾಡಬೇಕು ಅಂತಂದ್ರು.
ಸೊ ನಾನು ಆ್ಯಕ್ಚುಲಿ ಆ ಕಾದಂಬರಿ ಓದಿರಲಿಲ್ಲ. ನಾನು ಹೇಳಿದೆ, ಸರ್ ಓಕೆ ಮಾಡೋಣ, ಬೇಕಾದ್ರೆ ಕತೆನೂ ಮಾಡೋಣ, ಅಂಬರೀಷ್ ಅವ್ರಂತೀರಾ, ಸುಧಾರಾಣಿನೂ ಇರ್ತಾರೆ ಅಂತೀರಾ, ಸೂಟಬಲ್ ಕತೆ ಮಾಡೋಣ ಬೇಕಾದ್ರೆ, ಅಥವಾ ಇದು ಚೆನ್ನಾಗಿರುತ್ತೆ ಅಂದರೆ ಇದನ್ನೇ ಮಾಡೋಣ ಮುಂಜಾನೆ ಮಂಜು ಅಂತಂದ. ಇಲ್ಲ ಇಲ್ಲ ಬೇರೆ ಕತೆ ಮಾಡೋಣ, ನಾನು ಕಾದಂಬರಿನೇ ಮಾಡ್ತೀನಿ. ಯಾಕಂದ್ರೆ ಮಣ್ಣಿನ ದೋಣಿ ಅವರು ಕಾದಂಬರಿ ಮಾಡಿದ್ದು, ಅದು ಸಕ್ಸಸ್ ಆಗಿತ್ತು. ಅವ್ರಿಗೆ ಅದೇನೋ ಕಾದಂಬರಿನೇ ಮಾಡಬೇಕು ಅಂತ ಒಂದು ಹಠ ಇತ್ತು ಅವ್ರಿಗೆ. ಅದು ತುಂಬ ಒಳ್ಳೇದು, ಅಟ್ಲೀಸ್ಟ್ ಕನ್ನಡ ಸಾಹಿತ್ಯನ ಈ ಥರ ಸಿನಿಮಾ ಆಗಿ ಮಾಡಿ ದುಡ್ಡು ಖರ್ಚು ಮಾಡಿ ಮಾಡ್ತೀನಿ, ಅದ್ರ ಬಗ್ಗೆ ಒಂದು ಪ್ರಚಾರ ಸಿಗುತ್ತಲ್ಲ, ಸಾಹಿತ್ಯಕ್ಕೊಂದು ಪ್ರಚಾರ ಸಿಗುತ್ತಲ್ಲ. ಈ ಥರ ಕಮರ್ಷಿಯಲ್ ಪ್ರೊಡ್ಯೂಸರ್ ಬಹಳ ರೇರು, ಯಾರು ಒಬ್ರು ನೋಡಿಲ್ಲ ನಾನು. ಅವರೊಬ್ಬರೇ, ಸಂದೇಶ್ ನಾಗರಾಜ್ ಒಬ್ಬರೇ ಆ ಥರದ್ದು ಮನಸ್ಸಲ್ಲಿ ಇಟ್ಕೊಂಡಿದ್ದು, ಕಾದಂಬರಿ ಮಾಡೋಣ ಕಾದಂಬರಿ ಮಾಡೋಣ. ಸರಿ ಸರ್ ಅಂತಾರೆ. ಪುಸ್ತಕ ಕೊಟ್ಟರು ಅವರು, ಅವ್ರ ಮನೇಲೇ ಇತ್ತು ಪುಸ್ತಕ, ಕೊಟ್ಟರು, ಓದ್ ನೋಡಿ ಅಂತಂದ್ರು. ಓದ್ದೆ, ಅದೇನು ಒಂದು ಅರ್ಧ ದಿವಸದಲ್ಲಿ ಓದೋಂಥದ್ದು. ಓದಿ ನೆಕ್ಸ್ಟ್ ಫೋನ್ ಮಾಡಿ ಹೇಳಿದೆ ಅಂತ, ಬರ್ತಿದ್ದೀನಿ ನಾನು, ಇರ್ತೀರಾ ಅಂತ. ಅವಾಗ ಇನ್ಫ್ಯಾಕ್ಟ್ ಆ ಟೈಮಲ್ಲಿ ನಮಗೆಲ್ಲ ಇನ್ನೂ ಮನೆಗೆ ಫೋನ್ ಬಂದಿರಲಿಲ್ಲ. ಆವಾಗ ಫೋನ್ ಅಪ್ಲೈ ಮಾಡಿದ್ರೆ 3-3 ವರ್ಷ ಆಗೋದು, ಟೆಲಿಫೋನು ಸಿಗ್ತಾ ಇರಲಿಲ್ಲ ಬೇಗ. ನಾನು ಯಾರ್ಯಾರ ಕಡೆಯಿಂದ ಎಲ್ಲ ಹೇಳ್ತಾ ಇದ್ದೆ, ಅಪ್ಲೈ ಮಾಡೋ ಅಷ್ಟರಲ್ಲಿ ಬಂದಿರಲಿಲ್ಲ. ಎಲ್ಲ ಹೊರಗಡೆ ಹೋಗಿ ಫೋನ್ ಮಾಡ್ಬೇಕಿತ್ತು ನಾನು. ಈಗ ಸುದೀಪ್ ಅವ್ರ ಮನೆ ಇದೆಯಲ್ಲ ಅಲ್ಲಿ JP ನಗರದಲ್ಲಿ, ಅಲ್ಲಿ ಪಕ್ಕದಲ್ಲಿ ಒಂದು ಟೆಲಿಫೋನ್ ಬೂತ್ ಇತ್ತು, ಅಲ್ಲಿ ಹೋಗಿ ಮಾಡ್ತಾ ಇದ್ದೆ. ಅಲ್ಲಿ ಸುಮಾರು ಜನ ಸಿನಿಮಾದವರು ಬರೋರು, ಯಾರ್ಯಾರು ಇವರು ETVಲಿ ಇದ್ರಲ್ಲ ಸೂರಿ, ಅವ್ರು ಫೋನ್ ಮಾಡಕ್ ಬರೋರು, ಅವ್ರ ವೈಫ್ ಸುಂದರಶ್ರೀನು ಫೋನ್ ಮಾಡಕ್ ಬರೋರು ಅವಾಗ ಅಲ್ಲಿ. ಸೊ ಆ ಥರದ್ದು ಅಲ್ಲಿ ಹೋಗಿ ಫೋನ್ ಮಾಡಿ ಹೇಳ್ದೆ, ಬರ್ತಿದ್ದೀನಿ ಸರ್ ಈ ಥರ ಅಂತ. ಮಾಡ್ಬೋದು ಅಂತ ಅನ್ನಿಸ್ತು, ಇದನ್ನ ಒಂದು ರೀತಿಲಿ ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಬರ್ತಿದ್ದೀನಿ ಅಂದರೆ ಹೋಗಿ ಮಾತಾಡಿದೆ, ಆಗುತ್ತೆ ಅದು ಮಾಡೋಣ, ಬಟ್ ಅದು ಹೆಂಗಿದೆಯಾ ಹಂಗೆ ಮಾಡಕ್ ಬರಲ್ಲ, ತುಂಬ ಬದಲಾವಣೆ ಮಾಡ್ಕೋಬೇಕು ಅಂತ. ಸೊ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಥರ ಬೇಕು ಆ ಥರ ಅಂತ. ಸೊ ಯಾರ್ಯಾರು ಇಟ್ಕೋಬೇಕು, ಇಲ್ಲ ಇಲ್ಲ ನಮ್ದು ಮಣ್ಣಿನ ದೋಣಿಗೆ ಬರ್ದಿದಾರಲ್ಲ ನರಸಿಂಹನ್ ಅಂತ, ಅವರೇ ಇದಕ್ಕೆ ಬರೀಲಿ, ಚೆನ್ನಾಗಿರ್ತಾರೆ ಅವರು, ಅದ್ರಲ್ಲಿ ಚೆನ್ನಾಗಿ ಬರ್ದಿದ್ದಾರೆ ಅಂತ. ಸೊ ನರಸಿಂಹ ಅವ್ರ ಬಗ್ಗೆ, ನರಸಿಂಹನ್ ಬಗ್ಗೆ ನನಗೆ ಗೊತ್ತಿತ್ತು, ಥಿಯೇಟ್ರಿಂದ ಬಂದಿರೋರು, ಈ ಸಂಕೇತ್ ಗ್ರೂಪ್ ಜೊತೆಗೆ ತುಂಬ ದಿವಸ ಇದ್ರು. ಸರಿ ಇದು ಮಾಡೋಣ, ಮಾಡಲಿ, ನನಗೂ ಬೇರೆಯವ್ರು ಬೇಕಾಗಿತ್ತು ಅದು. ಆಗ ನಂಗೆ ಅನ್ನಿಸ್ತು ರಾಮಯ್ಯ ಇಲ್ಲಿಗೆ ಇವ್ರದ್ದು ಇದಕ್ಕೆ ಮ್ಯಾಚ್ ಆಗ್ತಾರೋ ಇಲ್ವೋ ಅನ್ನೋದಿತ್ತಲ್ಲ. ಆಮೇಲೆ ಅಂಬರೀಷ್ ಅವರು ಹಾಕೊಂಡು ಮಾಡೋ ಅಂಥದ್ದು. ಸೊ ನರಸಿಂಹನ್ ಅವರು ಮಾಡೋಣ ಅಂತ. ಸೊ ಓಕೆ ಅಂತ ಅಂದ್ಬಿಟ್ಟು ಒಳಗೆ ಹೋಗ್ಬಿಟ್ಟು ದುಡ್ಡು ತಂದು ಕೊಟ್ಟರು, ಅಡ್ವಾನ್ಸ್ ತಗೊಳ್ಳಿ ಅಂತ. ಸೊ ಒಪ್ಕೊಂಡಿದ್ದ ತಕ್ಷಣ ಅಲ್ಲೇನೆ ಒಳಗಡೆ ಹೋಗಿ ತಂದು ಕೊಟ್ಟು, ಸೊ ಯಾವಾಗ ಮಾಡೋದು, ಅವರು ನರಸಿಂಹನ ಹತ್ರ ಮಾತಾಡಿ ಯಾವಾಗ ಹೇಳ್ತೀರಿ ಅವಾಗ ಬರ್ತೀವಿ ಅಲ್ಲಿ, ಎಲ್ಲಿ ಇಲ್ಲೇ ರೂಮ್ ಹಾಕೊಟ್ರೆ ಇಲ್ಲೇ ಇರ್ತೀವಿ, ಇಲ್ಲ ಮೈಸೂರಿಗೆ ಬಂದರೆ ಮೈಸೂರಿಗೆ ಬರ್ತೀವಿ, ನಿಮ್ಮದೇ ಹೋಟ್ಲಿದೆ ಅಂತೀರಲ್ಲ ಅಂತ. ಸರಿ ಮೈಸೂರಲ್ಲೇ ಬನ್ನಿ ಅಂತಂದ್ರು. ಸೊ ಮೈಸೂರಿಗೆ ಹೋಗೋದು, ಆಮೇಲೆ ಕಮ್ಯುನಿಕೇಟ್ ಮಾಡಿಕೊಟ್ರು ನರಸಿಂಹನ್ಗೂ ನನ್ಗೆ. ನರಸಿಂಹನ್ ಅವ್ರದ್ದು ಅವಾಗ ಒಂದು ಮಾರುತಿ ವ್ಯಾನ್ ಇತ್ತು, ಹಳೆಯ ಮಾರುತಿ ವ್ಯಾನ್. ಆಮೇಲೆ ಅವ್ರಿಗೆ ಅಸಿಸ್ಟೆಂಟಾಗಿ ಅವರು ರಂಗ ಸ್ವಾಮಿ ಅಂತ ಒಬ್ಬರನ್ನ ಇಟ್ಕೊಂಡಿದ್ರು. ಅವರು ಗುರು ರಾಮಸ್ವಾಮಿ ಅಯ್ಯಂಗಾರರ ಅವ್ರ ರಿಲೇಟಿವ್ ಆ ಹುಡುಗ, ಹುಡುಗ ಅಲ್ಲ ಅವರು ನಮ್ಮ ಥರನೇ ಇದ್ರು. ಅವರು ನಾನು ಮೂರು ಜನ ಬೆಳಗ್ಗೆ ಎದ್ದು ಮಾರುತಿ ವ್ಯಾನಲ್ಲಿ ಹೋಗೋದು. ಅಲ್ಲೊಂದಷ್ಟು ದಿವಸ ಕುತ್ಕೊಂಡು ಅವ್ರ ಹೋಟ್ಲಲ್ಲಿ ಬೇರೆ ಬೇರೆ ರೂಮಲ್ಲಿ ಕೊಡ್ತಿದ್ರು. ಒಂದು ಡಿಸ್ಕಷನ್ಗೆ ದೊಡ್ಡದು ಅಲ್ಲಿ ಮಾಡ್ಕೊಂಡು ಡಿಸ್ಕಸ್ ಮಾಡೋದು, ಒಂದು ಅಳತೆಗೆ ರೆಡಿ ಮಾಡಿದ್ವಿ. ಬಟ್ ನರಸಿಂಹನ್ ಅವರೆಲ್ಲ ಅಷ್ಟೊತ್ತಿಗೆ ನರಸಿಂಹನ್ ಏನು ಕುತ್ಕೊಂಡು ಬರೀತಾ ಇರಲಿಲ್ಲ, ಅವರೆಲ್ಲ ಡಿಸ್ಕಸ್ ಮಾಡೋದು, ಅವರು ರಂಗಸ್ವಾಮಿ ಬರೆಯೋದು, ಆ ಥರ ಇರ್ತಿತ್ತು. ನನ್ನ ಅಸಿಸ್ಟೆಂಟ್ ಯಾರೂ ಬಂದಿರಲಿಲ್ಲ ಅವಾಗ. ಸೊ ಮಾಡಿದ್ವಿ, ಒಂದು ಲೆವೆಲ್ಗೆ ಆಯಿತು. ಬಟ್ ನಾವೆಲ್ಲಿ ಇಲ್ಲಿ ಕುತ್ಕೊಂಡು ಬೇರೆ ಕಡೆ ಇಂಟೆನ್ಸ್ ಆಗಿ ಕುತ್ಕೊಂಡು ಏನು ಡಿಸ್ಕಸ್ ಮಾಡ್ತಿದ್ವಿ ನಾವು, ಡಿಸ್ಕಷನ್ಗೆ ಅಂತ ಕುತ್ಕೊಂಡಾಗ ಹೆಚ್ಚು ಕಡಿಮೆ ಕತೆಗೆ ಸಂಬಂಧಪಟ್ಟಂಗೆ ಏನಾದ್ರು ಜೋಕ್ ಮಾಡ್ಕೊಂಡು ಕತೆಗೆ ಹೆಲ್ಪ್ ಆಗೋ ಥರ ಮಾಡ್ತಿದ್ವಿ ಆಗಲಿ. ಸೊ ನಮ್ಮ ಡಿಸ್ಕಷನ್ ಬಿಟ್ಟು ಬೇರೆ ಜಾಸ್ತಿ ಇರ್ತಿರ್ಲಿಲ್ಲ. ಬಟ್ ಆ ಲೆವೆಲ್ದು ಡಿಸ್ಕಷನ್ ಆಗಲಿಲ್ಲ. ಒಂದೆರಡು ಸರಿ ಹೋಗಿ ಕೂತ್ಕೊಂಡ್ವಿ. ಆಮೇಲೆ ಅಲ್ಲಿಗೆ ಬರೋದು ಬೇಡ ಸರ್, ಬೆಂಗಳೂರಲ್ಲೇ ಮಾಡೋಣ ಅಂತ ಅಂದ. ಸೊ ಬೆಂಗಳೂರಲ್ಲೇ ಮಾಡಿ ಎಲ್ಲಿ ಮಾಡ್ತೀರಾ ಅಂದ್ರೆ ಮಯೂರದಲ್ಲಿ ರೂಮ್ ಹಾಕ್ಕೊಟ್ರು. ಮಯೂರ ಹೋಟ್ಲ್ ಅಂತಿತ್ತಲ್ಲಿ, ಮೈನು ಸಂಗಮ್ ಟಾಕೀಸ್ ಹಿಂದ್ಗಡೆ ಒಂದು ಮಯೂರ ಲಾಡ್ಜ್ ಅಂತಿತ್ತು. ಅವ್ರ ಫ್ರೆಂಡ್ದದು, ಸಂದೇಶ್ ನಾಗರಾಜ್ ಅವ್ರ ಫ್ರೆಂಡ್ದದು. ಅಲ್ಲಿಂದ ರೂಮ್ ಹಾಕ್ಕೊಟ್ರು. ಅಲ್ಲೊಂದಷ್ಟು ದಿವಸ ಡಿಸ್ಕಸ್ ಮಾಡಿದ್ವಿ. ಅದಾದ್ಮೇಲೆ ಕೊನೆಗೆ ಅಲ್ಲಿ ಇಲ್ಲಿ ಅಂಬರೀಷ್ ಅವ್ರಿಗೆ ಒಂದು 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 ಇದು ಹೇಳ್ತೀರಾ ಸರ್ ಅವ್ರಿಗೆ, ಅವ್ರು ಕೇಳಲ್ಲ ಅಂತ ಅಂದೆ. ನಂಗೆ ಗೊತ್ತಿತ್ತು ಅವ್ರು ಕೇಳಲ್ಲ ಅಂತ. ಆಮೇಲೆ ಒಂದ್ಸರಿ ಹೇಳಕ್ ಹೋದ್ವಿ, ಅವರೆಲ್ಲ ತಿಂಡಿ ತಿನ್ನು, ಕಾಫಿ ಕುಡಿ, ಅದು ಇದು ಎಲ್ಲ ಆಯ್ತು, ಮಾತಾಡಿದ್ವಿ. ಏ ಮಾಡಪ್ಪ ನೀನು ಅಂತಂದ್ರು. ಇಲ್ಲ ಡಿಸ್ಕಷನ್ ಮಾಡ್ತಿರ್ತೀವಿ, ಬೇಕಾದ್ರೆ ನಿಮ್ಗೆ ಅವಾಗವಾಗ ಅಪ್ಡೇಟ್ ಮಾಡ್ತೀವಿ. ಸೊ ನಿಮ್ಮ ಮನೆ ಎಲ್ಲಿ? ಇಲ್ಲೇ ಹತ್ರ ಅಂದೆಲ್ಲ ಅಂತ. ಹ್ಞೂ ಹತ್ರ ಪಕ್ಕದಲ್ಲಿ ವಾಕಬಲ್ ಇತ್ತು ನಮ್ಮ ಮನೆ, JP ನಗರದಲ್ಲಿ. ಸೊ ಡಿಸ್ಕಷನ್, ನನ್ನ ಮನೆ ಇಷ್ಟು ದೊಡ್ಡ ಮನೆ ಖಾಲಿ ಬಿದ್ದಿರುತ್ತೆ, ನಾನು ಬೆಳಗ್ಗೆ ಶೂಟಿಂಗ್ ಹೊರಟೋದ್ರೆ ಯಾರು ಇರಲ್ಲ, ಇದ್ರೂ ನಾನು ಕೆಳಗಡೆ ಇರ್ತೀನಿ, ಮೇಲ್ಗಡೆ ಎಲ್ಲ ಖಾಲಿ ಇದೆ, 2-3 ಬೆಡ್ರೂಮು, ಇಲ್ಲೇ ಡಿಸ್ಕಷನ್ ಮಾಡಿ ಅಂತಲೂ ಹೇಳಿದ್ರು ಅವರು. ಅವಾಗಿನ್ನೂ ಮದುವೆ ಆಗಿರಲಿಲ್ಲ, ಸುಮಲತಾ ಅವ್ರು ಬಂದಿರಲಿಲ್ಲ. ಸೊ ಓಕೆ ಅಂತ ಒಂದಷ್ಟು ದಿವಸ ಅಲ್ಲೂ ಡಿಸ್ಕಸ್ ಮಾಡಿದ್ವಿ, ನರಸಿಂಹನ್ನು ನಾವು ಎಲ್ಲ ಮಾಡಿದ್ವಿ, ಒಂದಷ್ಟೆಲ್ಲ ಅವ್ರು ಬರ್ಕೊಟ್ರು, ಎಲ್ಲ ರೆಡಿ ಆಯ್ತದು. ಸರಿ ಅದನ್ನ ಇಟ್ಕೊಂಡು ಪ್ಲಾನ್ ಮಾಡಿದ್ವಿ, ಎಲ್ಲಿ ಮಾಡೋದು ಶೂಟಿಂಗು? ಮೈಸೂರಲ್ಲೇ ಮಾಡೋದು ಅಂತ. ಮೈಸೂರಲ್ಲೇ ಮಾಡೋದು, ಒಂದು ಒಳ್ಳೆ ಸಾಂಗ್ಸ್ ಎಲ್ಲ ಪ್ಲಾನ್ ಮಾಡಿದ್ವಿ. ಹಂಸಲೇಖ ಅವ್ರಿಗೆ ಮಾಡೋದು, ಅದು ಅವ್ರದ್ದು ಮಣ್ಣಿನ ದೋಣಿನ ಹಂಸಲೇಖ ಮಾಡಿದ್ರು, ಅದಕ್ಕೆ ಪ್ರೀವಿಯಸ್ ಪಿಕ್ಚರ್ ನಂದು ಮಾಡಿದ್ರು. ಸೊ ಇದರಲ್ಲಿ ನಾನೇನು ಅವ್ರ ಮಧ್ಯದಲ್ಲಿ ವ್ಯವಹಾರದಲ್ಲಿ ಏನು ತಲೆ ಹಾಕಂಗಿರ್ಲಿಲ್ಲ, ಅವ್ರವ್ರದ್ದೇನಿರುತ್ತೆ ಅದನ್ನು ಇದು ಮಾಡಿಕೊಂಡು. ಇವ್ರ ಮಣ್ಣಿನ ದೋಣಿಗೆ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಸಂದೇಶ್ ನಾಗರಾಜ್ ಅವರು ಅವ್ರನ್ನ ಫಸ್ಟ್ ಮಾತಾಡಿ ಅವ್ರ ಹತ್ರ ಡೇಟ್ ತೊಗೊಳಕ್ಕೆ ಹೋಗಿದ್ದು, ಚಾಮುಂಡೇಶ್ವರಿಗೆ ಹೋಗಿದ್ವಿ. ಅವ್ರು ಕಂಪೋಸಿಂಗ್ ರೂಮಲ್ಲಿ ಕೂತಿದ್ರು. ಇವ್ರ ಅಸಿಸ್ಟೆಂಟ್ ತಗೊಂಬಂದು ಒಂದು ಉದ್ದದ ಬಾಕ್ಸ್ ತಂದಿದ್ರು, ಏನು ತಂದಿದ್ರು ಅಂತ ಗೊತ್ತಿಲ್ಲ ನನಗೆ ಸಂದೇಶ್ ನಾಗರಾಜ್ ಅವರು. ಹೋದ್ವಿ, ನಾನು ಅವ್ರು ಹೋಗಿ ಮಾತಾಡ್ತಿರ್ಬೇಕಾದ್ರೆ ತಗೊಳ್ಳಿ ಸರ್ ಇದು ನಿಮಗೆ ಅಂತ ಕೊಟ್ಟರು ಅವ್ರಿಗೆ.
ಯಾರೋ ಸಂದೇಶ ಕೊಟ್ಟಿದ್ದಾರೆ.
ಹಾಂ, ಹಂಸಲೇಖ ಅವ್ರಿಗೆ. ಏನಿದು ಅಂತ ತೆಗೆದು ಬ್ಯಾಗ್ಸ್ ಎಲ್ಲ ಓಪನ್ ಮಾಡಿದ್ರು, ಒಳಗಡೆ ಪ್ಯಾಕ್ಡ್ ಹೊಸದು ಒಂದು ಕೀಬೋರ್ಡ್ ತೊಗೊಂಡೋಗಿ ಕೊಟ್ಟಿದ್ರು ಅವರು ಅವ್ರಿಗೆ. ಅದು ಯಾಕೆ ಕೊಟ್ಟಿದ್ರೋ ಅಥವಾ ಅದೇನು ಏನು ಅದ್ರದ್ದು ಹಿನ್ನೆಲೆ ನಂಗೆ ಗೊತ್ತಿಲ್ಲ, ಯಾಕೆಂದ್ರೆ ಮೊದಲೇ ಅವರೆಲ್ಲ ಜೊತೆ ಕೆಲಸ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಕೊಟ್ಬಿಟ್ಟೆಲ್ಲ ಮಾಡಿದ್ರು. ಅದು ಸರಿ ಮಾಡೋಣ ಒಂದು. ಸೊ ಕಂಪೋಸಿಂಗ್ ಎಲ್ಲಿ ಮಾಡೋದು? ಸೊ ಈ ಡೈರೆಕ್ಟರ್ ಇದ್ದಾರೆ, ಇಲ್ಲಿ ಜನಗಳ ಎದುರುಗಡೆ ಅವ್ರು ಮಾತಾಡಲ್ಲ, ಬರಲ್ಲ, ಬೇರೆಯವ್ರು ಇದ್ರೆ ಅವ್ರಿಗೆ ಇಷ್ಟ ಆಗಲ್ಲ, ಹೇಗೆ ಮಾಡೋದು ಅಂತ.
ಸೊ ಹಿಂಗೆ ನಮ್ಮನೆ ಖಾಲಿ ಇರುತ್ತೆ, ನಾನು ಯಾವಾಗಲೂ ಮೈಸೂರಲ್ಲಿ ಇರ್ತೆ. ಅವಾಗ ಅವರು ಬಂದಾಗ ಮಾತ್ರ ಗೆಸ್ಟ್ ಹೌಸ್ ಥರ ಇಟ್ಕೊಂಡಿದ್ರು ಅದನ್ನು. ಭಾಳ ಇರ್ತಿದ್ದ, ಇಬ್ರು ಕೆಲಸದಾರ ಇರೋರು, ಅಡುಗೆ ಮಾಡೋಕೋರು. ಇವ್ರು ಯಾವಾಗ ಬೆಂಗಳೂರಿಗೆ ಬಂದ್ರೆ ಅಲ್ಲಿ ಇರೋರು ಅಷ್ಟೇ. ಸೊ ಅದು ಖಾಲಿ ಬಿದ್ದಿರುತ್ತೆ, ಅಲ್ಲಿ ಮಾಡ್ಕೊಳ್ಳಿ ನೀವು ಅಂತಂದ್ರು. ಆಮೇಲೆ ಅದಾದ್ಮೇಲೆ ಡಿಸ್ಕಷನ್ಗೂ ಅದನ್ನೇ ಯೂಸ್ ಮಾಡ್ಕೊಂಡ್ವಿ, ನಾನು ನನ್ನ ಅಸಿಸ್ಟೆಂಟ್ಗಳು ಅವರು ಇವರು. ಸದಾಶಿವನಗರ ಮನೆಯಲ್ಲೇ ಡಿಸ್ಕಷನ್, ಇವ್ರು ಇರ್ತಿರ್ಲಿಲ್ಲ. ಆ ಬೆಂಗಳೂರಿಗೆ ಬಂದ್ರು ಏನು ಮಾಡೋರು ಅವರು, ರಾತ್ರಿ ಬೆಳಗ್ಗೆ ಹೋದ್ರೆ ತಿರುಗಿ ರಾತ್ರಿಗೆ ಬರೋರು, ಅವ್ರದ್ದೇನೋ ವ್ಯವಹಾರ ಅದು ಇದು ಮುಗಿಸ್ಕೊಂಡು, ನೀವು ಮಾಡ್ಕೊಳ್ಳಿ ಸರ್ ಇಲ್ಲೇ ಅಂತ ಹೇಳ್ಬಿಟ್ಟು ಅಲ್ಲೇ ಹುಡುಗರಿಗೆ ಅಡುಗೆ ಮಾಡ್ಕೊಡಕ್ಕೆ ಹೇಳಿ ಅಲ್ಲೇ ವ್ಯವಸ್ಥೆ ಮಾಡಿದ್ರು. ಸೊ ಸಾಂಗ್ ಕಂಪೋಸಿಂಗು ಅಲ್ಲೇ ಮಾಡೋದಂತ ಆಯ್ತು ನಮಗೆ. ಅದಾದಮೇಲೆ ಈ ನರಸಿಂಹನ್ನು ಜಾಸ್ತಿ ಬರ್ತಿರ್ಲಿಲ್ಲ, ಒಂದು ವರ್ಷ ಬರ್ಕೊಟ್ರು. ಆಮೇಲೆ ಏನೋ ಸರಿ, he was not regular ಅಂತ ಅನ್ನಿಸ್ಲೇ ಇಲ್ಲ. ಹೇಳಿದೆ ನಾನು, ಹಿಂಗಾದ್ರೆ ಆಗಲ್ಲ ಸರ್, ಯಾವಾಗಲೋ ಬಂದು ಯಾವಾಗಲೋ ಮಾಡಿ ಹಂಗಾಗಲ್ಲ, ಒಂದು ಕೂತ್ಕೊಂಡ್ರೆ ಒಂದು 8 ದಿವಸ ಕೂತ್ಕೋಬೇಕು, ಒಂದು ಸ್ಲೋ ಇರ್ಬೇಕು ನನಗೆ ಅಂತ ಎಲ್ಲ ಇದು ಮಾಡ್ಕೊಂಡಾಗ ಕೊನೆಗೆ ರಾಮಾಯಣ ಸ್ವಲ್ಪ ದಿವಸ ಜೊತೆಗೆ ಇಟ್ಕೊಂಡು ಡೈಲಾಗ್ ಗೀಲಾಗೆಲ್ಲ ರೆಡಿ ಮಾಡ್ಕೊಂಡು ಈ ಕಂಪೋಸಿಂಗ್ ಅಲ್ಲೇ ಮಾಡಿದ್ವಿ ಅವ್ರ ಮನೇಲಿ. ಫಸ್ಟ್ ಅವ್ರು ಎಷ್ಟು ಚೆನ್ನಾಗಿ ಬರೀತಾರೆ ಅಂದರೆ, ಕತೆ ಟೈಟ್ಲು ಮುಂಜಾನೆ ಮಂಜು ಅಂತ ಆಯ್ತದ. ಸೊ ಮುಂಜಾನೆ ಮಂಜು ಅಂತ ಆದಮೇಲೆ ಕಾದಂಬರಿ ಹೆಸರೇ ಅದಿತ್ತು. ಫಸ್ಟ್ ಸಾಂಗ್ ಅದನ್ನೇ ಕಂಪೋಸ್ ಮಾಡಿದ್ದು ನಾವು. ಮಾಡಿ ಕುತ್ಕೊಂಡಾಗ ಅವರು ಲೈನೇ ಹಂಗೆ ಟೈಟಲ್ ಸಾಂಗ್ ಒಂದು ಬೇಕು ಅಂತ. ಈ ಕಮರ್ಷಿಯಲ್ ಸಿನಿಮಾದಲ್ಲಿ ಈ ಮಣ್ಣಿನ ದೋಣಿನಲ್ಲೂ ಒಂದು ಟೈಟಲ್ ಸಾಂಗ್ ಇದೆ, ಮಣ್ಣಿನ ದೋಣಿ ಅಂತ. ಇದರಲ್ಲೂ ಒಂದು ಆ ಥರದ್ದು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಂದೇಶ್ ನಾಗರಾಜ್ ಆ ಥರದ್ದೇನೋ ಒಂದೆಲ್ಲ ಸೆಂಟಿಮೆಂಟ್ ಇರುತ್ತೆ, ಸೊ ಅದು ಮಾಡೋಣ ಅಂತ. ಅದು ಫಸ್ಟ್ ಬರೆದಿದ್ದೆ ಅದು ಮುಂಜಾನೆಯ ಮಂಜು ಪರದೆ ಹಿಂದೆ ರವಿ ಬಂಗಾರದ ಪಂಜು ಹಚ್ಚಿದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಮುಂಜಾನೆ ಮಂಜು ಅಂದರೆ ಬೆಳಗ್ಗಿನ ಮಂಜಿನ ಜೊತೆಗೆ ರವಿ ಸೂರ್ಯ ಬಂಗಾರದ ಪಂಜು ಹಚ್ಚಿದ ಅಂತ. ಅದು ಲೈನ್ ನನಗೆ ಫಸ್ಟೇ ಅದು ಆ್ಯಕ್ಚುಲಿ ಅದು ಶುರು ಮಾಡಿದ್ದೆ ಆಫ್ಟರ್ ಲಂಚ್ ಕಂಪೋಸಿಂಗ್ ಅವತ್ತು. ಸೊ ಲೈನ್ ಕುತ್ಕೊಂಡಿದ್ದು ಒಂದೇ ನಿಮಿಷದಲ್ಲಿ ಸಾಂಗ್ ಅದಾಗೋಯ್ತು. ಸೊ ಆ ಥರದ್ದೆಲ್ಲ ಕಂಪೋಸಿಂಗ್ ಎಲ್ಲ ಮುಗಿಸಿದ್ವಿ. ಬೇರೆ ಬೇರೆ ಸಾಂಗ್, ಒಳ್ಳೊಳ್ಳೆ ಸಾಂಗ್ ಇದೆ ಅದರಲ್ಲಿ. ದುಂಬಿ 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 ಅನ್ನೋದು ಒಂದಿದೆ. ಆಮೇಲೆ ಅದರಲ್ಲಿ ಇನ್ನೊಂದು ಹಾಡು ಕಾಲದ ಕೈಯೊಳಗೆ ಅಂತ ಒಂದು ಸಾಂಗ್ ಇದೆ. ಸೊ ಆಮೇಲೆ ಅದಕ್ಕೆ ಇನ್ನೊಂದು ಕ್ಯಾರೆಕ್ಟರ್ನ ತಾರಾರ್ನ ಹಾಕೋಬೇಕು. ಇನ್ನೊಂದು ಒಂದು ಪ್ಯಾರಲಲ್ ಕ್ಯಾರೆಕ್ಟರ್ ಬರುತ್ತೆ, ಸುಧಾರಾಣಿ ಫ್ರೆಂಡ್ ಕ್ಯಾರೆಕ್ಟರ್ ಒಂದು ಬರುತ್ತೆ. ಅದು ಅವ್ರಿಗೆ ತಾರಾನೇ ಹಾಕೋಣ ಅಂತ ಅವ್ರು ಹೇಳಿದ್ರು. ತಾರವರು ನಂಗೆ ಮೊದಲೇ ಪರಿಚಯ ಇದ್ರು. ಪರಿಚಯ ಅಂದ್ರೆ ನಾವು ಜೊತೆ ಕೆಲಸ ಮಾಡಿರ್ಲಿಲ್ಲ, ಬೇರೆ ಬೇರೆ ಕಡೆಯಿಂದ ಪರಿಚಯ ಇದ್ರು. ನಾನು ಅಸೋಸಿಯೇಟ್ ಆಗಿದ್ದಾಗ ಯಾವುದೋ ಇದಕ್ಕೆ ಆಡಿಷನ್ ಬಂದಿದ್ರು, ಬಾಳಿಗ ಬ್ರದರ್ಸ್ ಸಿನಿಮಾ ಮಾಡಿದ್ವಲ್ಲ ಅವಾಗ ಆಡಿಷನಿಗೆ ಬರ್ತಾ ಇದ್ರು ಅವರು. ಸೊ ಹಂಗೆ ಪರಿಚಯ ಇದ್ರು. ಇವರು ಇಲ್ಲ ಅವ್ರನ್ನೇ ಹಾಕೋಣ ಅಂತಂದ್ರು. ಸರಿ ಹಾಕೋಣ ಸರ್, ಅವ್ರನ್ನೇ ಹಾಕೋಣ, ಕ್ಯಾರೆಕ್ಟರ್ ಸೂಟ್ ಆಗುತ್ತೆ ಅಂದ್ರೆ ಏನಂದ್ರೆ ಅದು ಸ್ವಲ್ಪ ಇದ್ರ character, aunty character. So full script ready ಆಯಿತು. ಆಮೇಲೆ ಸುಧಾರಾಣಿ ಅವ್ರಿಗೆ ಅವ್ರಿಗೊಂದ್ಸರಿ ಕತೆ ಹೇಳಬೇಕು ಅಂತ ಅನ್ನಿಸ್ತು ನನಗೆ, ಹೇಳ್ಬಿಡೋಣ ಅಂತ. ಯಾಕಂದ್ರೆ ಈ ಶ್ರೀಗಂಧ ಪಂಚಮೇಧ ಅಷ್ಟು ಪ್ರಿಫರೆನ್ಸ್ ಇರಲ್ಲ ಅದ್ರಲ್ಲಿ ಅವ್ರ ಕ್ಯಾರೆಕ್ಟರ್ಗೆ. ಅಂಬರೀಷ್ ಇದ್ದಾರೆ, ಅವರಿಗೆ ಇರಬೇಕು, ರಮೇಶ್ ಭಟ್ಗೊಂದು ಇದಿರುತ್ತೆ, ಆಮೇಲೆ ಟೆನ್ನಿಸ್ ಕೃಷ್ಣ ಕಾಮಿಡಿ ಇದ್ದಾರೆ, ಅವ್ರಿಗೊಂದಷ್ಟು ಹೋಗುತ್ತೆ, ತಾರಂಗ್ ಒಂದಷ್ಟು ಹೋಗುತ್ತೆ. ಸೊ ಇನ್ನು ಉಳಿದಿದ್ದೇನಿರುತ್ತೆ ಅದಷ್ಟೇ ಇರುತ್ತೆ ಅಲ್ಲಿ. ಸೊ ಹೇಳೋಣ ಅಂತಂದು ಅವ್ರ ಮನೆಗೆ ಹೋದೆ, ಫುಲ್ ಕತೆ ಹೇಳಿದೆ. ಫುಲ್ ಸ್ಕ್ರಿಪ್ಟ್ ರೆಡಿ ಆಗಿತ್ತು ಅದು. ಇನ್ನೇನು ಶೂಟಿಂಗ್ಗೆ ಸಾಂಗ್ ಕಂಪೋಸಿಂಗ್ ಮುಗಿದಿತ್ತಲ್ಲ, ಫುಲ್ ಸ್ಕ್ರಿಪ್ಟ್ ರೆಡಿ ಆಗಿತ್ತು, ಫುಲ್ ಕತೆ ಹೇಳಿದೆ. ಕತೆ ಹೇಳಿದ ತಕ್ಷಣ ಅವರು ನಾನು ಆ ಪಾರ್ಟ್ ಮಾಡಲ್ಲ, ತಾರಾ ಮಾಡ್ತಾರಲ್ಲ ಆ ಪಾರ್ಟ್ ಮಾಡ್ತೀನಿ. ಅಲ್ಲಮ್ಮ ಅದು ಮೇನ್ ಕ್ಯಾರೆಕ್ಟರ್ ಅಲ್ಲ, ಹೀರೋಯಿನ್ ಅನ್ನೋದು ಇದನ್ನೇ ಅಂತ ನಾನು, ಇಲ್ಲ ಪರವಾಗಿಲ್ಲ ಆ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಗಿದೆ ಅದು ಮಾಡ್ತೀನಿ ನಾನು, ಚಿಕ್ಕದಾದ್ರೂ ಪರವಾಗಿಲ್ಲ ಅದು ಮಾಡ್ತೀನಿ ಅಂತ. ನನಗೆ ಗೊತ್ತಿಲ್ಲ ಅದು ನೀನು ಯಾವ್ದು ಬೇಕಾದ್ರೂ ಮಾಡ್ಬೋದು, ಇದು you are capable of doing both, but ಇದು ಹೀರೋಯಿನ್ ಅಂತ ಇರೋ ಕ್ಯಾರೆಕ್ಟರ್ ಇದು, ಇದರಲ್ಲಿ ಇಷ್ಟು ಸಾಂಗ್ ಇದೆ, ಅದರಲ್ಲಿ ಯಾವುದೋ ಒಂದು ಗ್ರೂಪ್ ಸಾಂಗಲ್ಲಿ ಬರ್ತಾರೆ, ಒಂದು ಸಾಂಗಲ್ಲಿ ಅವ್ರದ್ದೊಂದು ಲೈನ್ ಇರುತ್ತೆ, ಈ ಥರ ಎಲ್ಲ ಇದೆ ನೋಡಿ ಯೋಚನೆ ಮಾಡಿ ಅಂತಂದೆ. ಇಲ್ಲ ಇಲ್ಲ ಇದು ಮಾಡ್ತೀನಿ ನಾನು ಅಂತ. ನೀವು ಅವ್ರನ್ನ ಒಪ್ಸಿ ಪ್ರೊಡ್ಯೂಸರ್ನ. ನಾನು ಒಪ್ಸೋದಿಲ್ಲ, ಯಾಕಂದ್ರೆ ಪ್ರೊಡ್ಯೂಸರ್ನ ಪರಿಚಯ ಮಾಡಿಸಿರೋದು ನೀನು, ನೀನು ಅವ್ರಿಗೆ ನನಗಿಂತ ಮುಂಚೆ ಒಂದು ಸಿನಿಮಾ ಮಾಡಿದ್ದೀನಿ, ನಾನು ಇನ್ನೂ ಸಿನಿಮಾ ಮಾಡೇ ಇಲ್ಲ ಅವ್ರಿಗೆ, ಈಗ ಇನ್ನೂ ಮಾಡ್ಕೋ ಪ್ರಿಪೇರ್ ಆಗ್ತಿದ್ದೀವಿ. ಸೊ ನಿನಗೆ ಈ ಕ್ಯಾರೆಕ್ಟರ್ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಆ ಕ್ಯಾರೆಕ್ಟ್ರು, ಅದನ್ನೇ ಮಾಡು ಹೀರೋಯಿನ್ ಕ್ಯಾರೆಕ್ಟ್ರೇ ಅಂದ್ರೆ. ಇಲ್ಲ ನೀನು ಕೇಳಿ ಒಂದ್ಸಲ ಅಂತ. ಇಲ್ಲ ನೀನು ಕೇಳಿ ನೋಡು ಅಂದೆ. ಇಲ್ಲ ನೀವಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಡೈರೆಕ್ಟ್ ಹೇಳಿದಾರೆ ಅಂದ್ರೆ ನಾನು ಕೇಳೋಕೆ ಈಸಿ ಆಗುತ್ತೆ ಅದು. ಆಮೇಲೆ ನೆಕ್ಸ್ಟ್ ಡೇ ಬಂದು ಇವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ, ಸರ್ ಒಂದು ಕೆಲಸ ಮಾಡೋಣ, ಬೇರೆ ಥರ ಇರುತ್ತೆ, ಈ ತಾರಾ ಸುಧಾರಾಣಿ ಅಂದ ತಕ್ಷಣ ಎಲ್ಲರೂ ಸುಧಾರ, ಆವಾಗ ಇನ್ನೂ ತಾರಾ ಹೀರೋಯಿನ್ ಲೆವೆಲ್ಗೆ ಇರಲಿಲ್ಲ ಆ್ಯಕ್ಚುಲಿ, ಸುಧಾರಾಣಿ ಇದು ಅಂತ ಅನ್ಕೋತಾರೆ, ನಾವು ಉಲ್ಟಾ ಮಾಡಿದ್ವಿ ಚೆನ್ನಾಗಿ ಜನಕ್ಕೆ ಆಡಿಯನ್ಸ್ಗೆ ಒಂದು ಸರ್ಪ್ರೈಸ್ ಥರ ಇರುತ್ತೆ ಆ ಥರ ಹೇಳಿದೆ ಅವ್ರಿಗೆ. ಈ ಸುಧಾರಾಣಿ ಹೇಳಿದ್ರು ಅದನ್ನ ಹೇಳಿಲ್ಲ, ಮಾಡಿದ್ರೆ ಹೆಂಗಿರುತ್ತೆ ಸಾರ್, ಎಲ್ಲಾದ್ರೂ ಉಂಟಾ ಸರ್ ಸುಧಾರಾಣಿ ಹೀರೋಯಿನ್ ನಮ್ಮ ಪಿಕ್ಚರ್ ಆ ಪಿಕ್ಚರ್ ಅಷ್ಟು ಮಾಡಿದ್ದಾರೆ, ಅವ್ರಿಗೆ ಹೀರೋಯಿನ್ ಬಿಟ್ಬಿಟ್ಟು ಇದನ್ನ ಕೊಟ್ಟು ಅದನ್ನ ಕೊಡೋಕ್ಕಾಗತ್ತೆ, ಆಗಲ್ಲ ಸರ್ ಬೇಡ ಅಂತಂದ್ರು. ಆಮೇಲೆ ಸುಧಾರಾಣಿ ಫೋನ್ ಮಾಡಿ ಕೇಳಿದಾರೆ ಅವ್ರನ್ನ, ಈ ಥರ ಅದನ್ನ ಮಾಡ್ತೀನಿ ಡೈರೆಕ್ಟ್ ಹೇಳಿದ್ರು ಅಂತ. ಇಲ್ಲ ಇಲ್ಲ ಅಂತ ಅವ್ರು ಒಪ್ಕೊಳ್ಳಿಲ್ಲ ಅವರು. ಸುಧಾರಾಣಿ ಆ ಪಾರ್ಟೆ ದೊಡ್ಡ ಪಾರ್ಟೆ ಮಾಡಬೇಕು. ಸೊ ಈ ಥರದ್ದೆಲ್ಲ ಕೆಲವೆಲ್ಲ ಇನ್ಸಿಡೆಂಟ್ ಆಯಿತು. ಶೂಟಿಂಗ್ ಆಯಿತು, ಶೂಟಿಂಗ್ ಮಾಡಿದ್ವಿ. ಅವ್ರ ಮನೇಲೇ ಮೇಯ್ನ್ ಕ್ಯಾರೆಕ್ಟ್ರು, ಮೈನ್ ಕತೆ ಅವ್ರ ಮನೇಲೇ ಬರುತ್ತೆ, ಅಂಬರೀಷ್ ಅವ್ರ ಮನೆ ಅದರಲ್ಲೇ ಆಗುತ್ತದು. ಅಲ್ಲಿ ಸುಮಾರು ಬೇರೆ ಬೇರೆ ಆಮೇಲೆ ಸುತ್ತಮುತ್ತ ಬೃಂದಾವನ್ ಗಾರ್ಡನ್ಸು, ಅದು ಮೈಸೂರ್ದು ಔಟ್ಡೋರು ಅದು ಇದು ಇದ್ದಾಗ ಅಲ್ಲಿ ಮಾಡ್ತಾ ಇದ್ವಿ. ಇನ್ನು ಉಳಿದಿದ್ದೆಲ್ಲ ರೆಗ್ಯುಲರಾಗಿ ಅವ್ರ ಮನೆ, ಅದು ಬಿಟ್ಟರೆ ಔಟ್ಡೋರ್ ಸಾಂಗು ಹಿಂಗೆಲ್ಲ ಇಲ್ಲಿ ಮಾಡಿದ್ವಿ, ಇಲ್ಲಿ ಚಿಕ್ಕಮಗಳೂರಲ್ಲಿ. ಸೊ ಹೊರಗಡೆ ಒಂದು ಬೆಂಕಿ, ಸಿನಿಮಾ ಬಿಗಿನಿಂಗೇ ಒಂದು ದೊಡ್ಡ ಸ್ಲಮ್ ಇರುತ್ತೆ, ಸ್ಲಮ್ ಬೆಂಕಿ ಹತ್ಕೊಂಡು ಉರಿಯುತ್ತೆ. ಸೊ ಆ ಊರದ್ದಾಗೆ ಅದ್ರ ಮೇಲೆ ಟೈಟ್ಲ್ಸ್ ಬರುತ್ತೆ, ಅದಾದ್ಮೇಲೆ ಕತೆ ಶುರು ಆಗುತ್ತೆ, ಯಾಕೆ ಅದು ಬೆಂಕಿ ಹತ್ಕೋತು. ಅಲ್ಲಿ ಅವಿನಾಶ್ ಪಾರ್ಟ್ ಮಾಡಿದ್ರು ಅವರು. ಆ ಜಾಗ ಹೊಡಿಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಬೆಂಕಿ ಹಚ್ಚಿ ಅವ್ರನ್ನ ಓಡ್ಸಕ್ ನೋಡ್ತಿರ್ತಾರೆ ಅವ್ರು. ಯಾರ್ಯಾರು ಒಪ್ಕೊಳ್ಳಲ್ಲ ಒಂದಷ್ಟು ಜನ, ಅವ್ರಿಗೆ ಬೆಂಕಿ ಹಚ್ಬಿಟ್ಟು ಇದು ಮಾಡೋಣ ಅಂತ ಮಾಡ್ತಿರ್ತಾರೆ. ಸೊ ಅದನ್ನ ಮಾತ್ರ ಹೋಗಿ ಅಲ್ಲಿ ಸೆಟ್ ಹಾಕಿದ್ವಿ. ಕೆಲವೊಂದು ಲಾಯರ್ ಆಫೀಸು ಅದನ್ನೆಲ್ಲ ಇವರು ಸಂದೇಶ್ ನಗರದ ಹೋಟ್ಲಲ್ಲೇ ಸೆಟ್ ಥರ ಹಾಕಿ ಮಾಡ್ಕೊಂಡ್ವಿ ನಾವು. ಸೊ ಸುಡೋದು ಬರುತ್ತಲ್ಲ, ಇಡೀ ಒಂದು ಸ್ಲಮ್ಮನ್ನ ಸೆಟ್ ಹಾಕಿದ್ವಿ. ಒಂದಷ್ಟು ದೊಡ್ಡದೊಂದು ಸ್ಲಮ್ ಥರ ಊರ ಕಡೆ ಜಾಗ ಇತ್ತು, ನಂಜನಗೂಡು ರೋಡಲ್ಲಿ ಜಾಗ ಇತ್ತು ರೈಟ್ ಸೈಡ್ಗೆ. ಆ ಖಾಲಿ ಜಾಗ ಇತ್ತು ನೋಡಿಕೊಂಡು ಅದು ಅಲ್ಲಿ ಫುಲ್ ಎಲ್ಲ ಗುಡಿಸ್ಲುಗಳು ಹಾಕಿ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ ಎಲ್ಲ ಇಟ್ಟು ರಮೇಶ್ ಭಟ್ ಬಂದಲ್ಲಿ ಮಾತಾಡ್ತಾರೆ, ಅದೆಲ್ಲ ಫುಲ್ ಬೆಂಕಿ ಹತ್ಕೊಂಡು ಉರಿಬೇಕು. ಅವತ್ತು 2-3 ಕ್ಯಾಮ್ರಾ ತರಿಸಿ ನಾವು ಬೇರೆ ಬೇರೆ ಆಂಗಲಲ್ಲಿ ಕ್ಯಾಮ್ರಾ ಇಟ್ಟು ಜನ ಎಲ್ಲ ಓಡೋಗೋದು ಅದು ಇದು ಆ ಥರದ್ದೆಲ್ಲ ಮಾಡಿ. ಆ್ಯಕ್ಚುಲಿ ಅದಕ್ಕೆ ನಾನು ಇವರು ಆಕ್ಷನ್ ಇವ್ರನ್ನೇ ಕರೆಸಿದ್ದೆ ನಾನು. ಸೊ ನಾವು ಮಾಡೋದು ಮತ್ತೇನಾದ್ರು ಹೆಚ್ಚು ಕಮ್ಮಿ ಆಗೋದು ಆ ಥರದ್ದು ಬೇಡ ಅಂತ ಅದೊಂದು ಟ್ರೂಪ್ನೇ ಕರೆಸಿ ಅದೆಲ್ಲ ಶೂಟ್ ಮಾಡಿದ್ವಿ.
ಸೊ ಅಲ್ಲಿ ಏನಾಗ್ತಿತ್ತು, ಈ ನ್ಯಾಚುರಲಿ ಈಗ ಸುಧಾರಾಣಿ ಹೀರೋಯಿನ್ ಅಂತಂದರೆ ಮೈನು ಇರ್ತಿತ್ತು, ಜಾಸ್ತಿ ಇರ್ತಿತ್ತು. ಬೆಳಗ್ಗೆ ಬಂದಿದ ತಕ್ಷಣ ಏನಾಗ್ತಿತ್ತು, ನಾರ್ಮಲ್ಲಾಗಿ ಅಂಬರೀಷ್ ಅವರು 11, 11:30 ಒಳಗಡೆ ಬರ್ತಿರ್ಲಿಲ್ಲ. ಅದು ಮೊದಲೇ ಹೇಳಿರೋದು ಎಲ್ಲರಿಗೂ ಗೊತ್ತಿತ್ತು, ನಮಗೂ ಗೊತ್ತಿತ್ತಿದೆ ಅದು. ಯಾಕೆಂದ್ರೆ ಪುಟ್ಟಣ್ಣ ಅವ್ರ ಸಿನಿಮಾದಲ್ಲೇ ಅವ್ರು ಮೈಸೂರಿಗೆ ಹೋಗಿ ಮಧ್ಯಾಹ್ನ ಬಂದಿರೋವಂಥದ್ದು, ಇನ್ನು ಬೇರೆಯವ್ರ ಲೆಕ್ಕ ಇರಲ್ಲ ಅಂತ. ಆಮೇಲೆ ಸಂದೇಶ್ ನಾಗರಾಜು ಅವರು ಗಳಸೆ ಕಂಠಸೆ ಸ್ನೇಹಿತರು. ಸೊ ಇನ್ನು ಮಧ್ಯದಲ್ಲಿ ನಾವು ಮಾತಾಡೋಕ್ಕಾಗಲ್ಲ, ಅವ್ರು ಯಾವಾಗ ಬರ್ತಾರೋ ಅವಾಗ ಶೂಟ್ ಮಾಡೋದು. ಹಾಗೆ ಪ್ಲಾನಿಂಗು ಹಂಗೆ ಮಾಡಿದ್ವಿ ನಾವು. ಬೆಳಗ್ಗೆ ಬಂದಿದ ತಕ್ಷಣ ಮನೇಲಿ ಬೇರೆ ಬೇರೆ ಸೀನ್ ಇರುತ್ತಲ್ಲ, ಟೆನ್ನಿಸ್ ಕೃಷ್ಣನ್ ಜೊತೆ ಇರುತ್ತೆ, ಅವ್ರದ್ದು ಇನ್ಯಾವುದೋ ಸೋಲೋ ಇರುತ್ತೆ, ಅದು ಮಾಡ್ತಾ ಇದ್ದೆ. ಸೊ ತಾರಾ ಅವ್ರಿಗೆ ಆ ಮನೇಲಿ ಒಂದಷ್ಟು ಸೀನ್ ಬರುತ್ತೆ. ಅದಲ್ಲದೆ ತಾರಾ ಅವ್ರದ್ದು ಹಳ್ಳಿದ ಮನೆದೊಂದು ಬರುತ್ತೆ, ಅದು KRS dam ಹತ್ರ ಮಾಡಿದ್ವಿ ನಾವು. ಅದಾದ್ಮೇಲೆ ಇನ್ನೊಂದು ಮನೆಗೆ ಹೋಗ್ತಾರೆ ಅವರು, ಅದು ಅಲ್ಲೇ ಮೈಸೂರು ಆಗೋದು ಸಂದೇಶ್ ನಾಗರಾಜ್ ಮನೆ ಎದುರುಗಡೆ ಮಾಡಿದ್ವಿ. ಸೊ ಇಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾಗ ಒಂದ್ ದಿವಸ ಆಯ್ತು, ಬೆಳಗ್ಗೆ ಆಯ್ತು, ಸಾಯಂಕಾಲ ಆಯ್ತು. ಸಾಯಂಕಾಲ ಬ್ರೇಕ್ ಮಾಡೋ ಅಷ್ಟೊತ್ತಿನ ತನಕನೂ ಇವ್ರದ್ದು ಬರಲಿಲ್ಲ, ತಾರದ್ ಬರಲಿಲ್ಲ.
Chitraloka, chitraloka.